ಮೊದಲನೆಯ ಪ್ರಶ್ನೆ, ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲದ ನಡುವಿನ ಅನುಪಾತ ಎಷ್ಟು? ಆಪ್ಷನ್ ಎ 5:3, ಆಪ್ಷನ್ ಬಿ 3:2, option C 3:4, option D 2:1. ಸರಿಯಾದ ಉತ್ತರ ಆಪ್ಷನ್ ಬಿ 3:2. ಎರಡನೆಯ ಪ್ರಶ್ನೆ, ಹೆಣ್ಣಿನ ಬದಲು ಗರ್ಭ ಧರಿಸುವ ಗಂಡು ಪ್ರಾಣಿ ಯಾವುದು? ಆಪ್ಷನ್ ಎ ಗಂಡು ಕುದುರೆ, ಆಪ್ಷನ್ ಬಿ ಬಿಳಿ ಕುದುರೆ, ಆಪ್ಷನ್ ಸಿ ನೀರು ಕುದುರೆ, ಆಪ್ಷನ್ ಡಿ ನೀರಿನ ಹೆಣ್ಣು ಕುದುರೆ. ಸರಿಯಾದ ಉತ್ತರ ಆಪ್ಷನ್ ಸಿ ನೀರು ಕುದುರೆ.